ಇಪ್ಪತ್ತ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ ಐದರ ಶುಕ್ರವಾರದಂದು ಆವಣಿಯಲ್ಲಿ ನಡೆಯಲಿರುವ ರಾಮಲಿಂಗೇಶ್ವರ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಭಕ್ತಾದಿಗಳ ಲಕ್ಷಾಂತರ ಭಕ್ತಾದಿಗಳು ಶ್ರದ್ಧಾ ಭಕ್ತಿಯಿಂದ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಶಾಂತಿಯುತವಾಗಿ ದೇವರ ಪಾತ್ರಕ್ಕೆ ಏನು ಪಾತ್ರರಾಗಬೇಕು. ಮತ್ತು ಆರೋಗ್ಯ, ಐಶ್ವರ್ಯ ಜೊತೆಗೆ ಈ ಒಂದು ರಾಜ್ಯದಲ್ಲಿ ಹೆಚ್ಚಿನ ಮಳೆಯಾಗಬೇಕು. ರೈತರು ಬೆಳೆದಂಥ ಬೆಳೆಗಳಿಗೆ ಉತ್ತಮವಾದ ಮಾರುಕಟ್ಟೆಯನ್ನು ಆ ರಾಮಲಿಂಗೇಶ್ವರ ಸ್ವಾಮಿ ಕರುಣಿಸಬೇಕು. ಅದರ ಜೊತೆಗೆ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಒಂದು ಲಕ್ಷಾಂತರ ಭಕ್ತಾದಿಗಳು ಭಾಗವಹಿಸುವ ಆವಣಿ ಜಾತ್ರೆಯಲ್ಲಿ ಅಹಿತಕರ ಘಟನೆ ನಡೆದಂತೆ ಕಾನೂನು ಸುವ್ಯವಸ್ಥೆ ಕಾಪಾಡಲು ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ನೇಮಕ ಮಾಡುವ ಜೊತೆಗೆ ಈ ಒಂದು ಬ್ರಹ್ಮ ರಥೋತ್ಸವಕ್ಕೆ ಬರುವಂತಹ ಭಕ್ತಾಧಿಕಾರಿಗಳನ್ನು ಕಾರ್ ಇರ್ಬೋದು, ಟ್ರ್ಯಾಕ್ಟ್ರಿ ಇರ್ಬೋದು, ಯಾವುದೇ ಇರ್ಬೋದು ವಾಹನವನ್ನು ಆ ಒಂದು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ನಿಗದಿಪಡಿಸಿರುವ ಪಾರ್ಕ್ನಲ್ಲಿ ಆ ಒಂದು ವಾಹನಗಳನ್ನು ನಿಲುಗಡೆ ಮಾಡಬೇಕು. ಯಾವುದೇ ರೀತಿಯ ಒಂದು ಅಹಿತಕರ ಘಟನೆ ಮತ್ತು ಟ್ರಾಫಿಕ್ ಜಾಮ್ಗೆ ಆಗದಂತೆ ಹೆಚ್ಚು ಎಚ್ಚರಿಕೆ ವಹಿಸುವ ಜೊತೆಗೆ ಮತ್ತೊಮ್ಮೆ ಈ ಒಂದು ಆವಣಿ ಪ್ರಸಿದ್ಧ ರಾಮಲಿಂಗೇಶ್ವರ ಬ್ರಹ್ಮ ರಥೋತ್ಸವ ಯಾವುದೇ ರೀತಿಯ ಅಹಿತಕರ ಘಟನೆಯಲ್ಲಿ ಶಾಂತಿಯುತವಾಗಿ ಭಕ್ತರ ಮೂಲಕವಾಗಿ ನಡೆಯಲಿ, ಯಾವುದೇ ರಾಜಕೀಯ ಜಿದ್ದಾಜಿದ್ದಿ ಇಲ್ಲದಂತೆ ಈ ಒಂದು ಜಾತ್ರಾ ಮಹೋತ್ಸವ ನಡೆಯಬೇಕು. ಮತ್ತು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಅನ್ನದಾಸೋಹ ಮಾಡ್ತಾ ಇರ್ತಾರೆ, ಅಂಗಡಿಗಳು ಇರ್ತವೆ, ಎತ್ತಿನ ಸಂತೆಗಳಿರ್ತದೆ. ಜಾತ್ರಾ ಮಹೋತ್ಸವ ಯಾವ ರೀತಿ ಅಂದರೆ ಖಂಡಿತವಾಗ್ಲೂ ಈ ಒಂದು ಜಾತ್ರಾ ಮಹೋತ್ಸವ ಯಾವ ರೀತಿ ನಮಗೆ ಒಂದು ಚಿಕ್ಕ ಮಕ್ಕಳ ಒಂದು ಬಾಲ್ಯದ ವ್ಯವಸ್ಥೆ ನೆನಪನ್ನು ನೆನಪಿಸಿಕೊಳ್ಳುತ್ತದೆ. ಈ ಆವಣಿ ಒಂದು ಬ್ರಹ್ಮ ರಾಮಲಿಂಗೇಶ್ವರ ಬ್ರಹ್ಮ ರಥೋತ್ಸವ ಶಾಂತಿಯುತವಾಗಿ ಭಕ್ತಪೂರ್ವಕವಾಗಿ ನಡೆಯಲಿ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಈ ಮತ್ತೊಮ್ಮೆ ಈ ಒಂದು ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಂಡಿರುವ ಎಲ್ಲರಿಗೂ ಅಭಿನಂದನೆಯ ಜೊತೆಗೆ ಶಾಂತಿಯುತವಾಗಿ ಭಕ್ತಾದಿಗಳು ಸಹಕರಿಸಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀನಿ.
ಏನು ನಾಳೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಆವಣಿ ರಾಮಲಿಂಗೇಶ್ವರ ರಥೋತ್ಸವ ಏನಿದೆ, ಎಲ್ಲ ಜಿಲ್ಲೆಯವರು ರಾಜ್ಯದಂತ ಇಲ್ಲಿ ಒಂದು ತುಂಬ ಜನ ಬಂದು ಇಲ್ಲಿ ಇದು ಮಾಡ್ತಾರೆ, ಪೂಜೆ ಮಾಡ್ತಾರೆ, ನಂಬಿಕೆ ಇರೋದನ್ನು ಏನೋ ಒಂದು ಕೋರಿಕೆ ತಗೊಂಡು ಇದು ಮಾಡ್ತಾರೆ. ಎಲ್ಲ ಭಕ್ತಾದಿಗಳಿಗೂ ಹೇಳೋದಿಷ್ಟೇ, ಯಾವುದೇ ರೀತಿ ಭಕ್ತಾದಿಗಳು ಏನೇ ಬಂದು ಏನೋ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಯಾವುದೋ ಒಂದು ಅಹಿತಕರಣ ಘಟನೆ ನಡೆದೇ ಅಂತೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಷ್ಟೇ ಯಾವ ಭಕ್ತಾದಿಗಳಿಗೆ ಏನೋ ಅನುಕೂಲ ಇರ್ತದೋ ಅದೆಲ್ಲ ಮಾಡಿಕೊಟ್ಟು ಯಾರಿಗೂ ಅನಾನುಕೂಲ ಆಗ್ದಂಗೆ ನಮ್ಮ ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾವುದೇ ಅಹಿತಕರಣ ಘಟನೆಗೆ ನಡೆಯಂತೆ ಸಹಕರಿಸಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತೀವಿ.
ಜಿಲ್ಲೆಯ ಮುಳಬಾಗಿಲು ತಾಲೂಕು ಆವಣಿ ಗ್ರಾಮದಲ್ಲಿ ರಾಮಲಿಂಗೇಶ್ವರ ರಥೋತ್ಸವ ನಾಳೆ ನಡೀತೈತೆ. ಈ ರಥೋತ್ಸವಕ್ಕೆ ರಾಜ್ಯಾದ್ಯಂತ ಭಕ್ತಾದಿಗಳು ಬರ್ತಾ ಇದ್ದಾರೆ ಇಲ್ಲಿಗೆ.
ಆ ಭಕ್ತಾದಿಗಳಿಗೆ ವಿಶೇಷವಾಗಿ ಒಂದು ಮಾತು ಹೇಳ್ತೀನಿ ನಾನು. ಈ ಒಂದು ರಾಮಲಿಂಗೇಶ್ವರ ಮತ್ತು ಸೀತಮ್ಮ, ಬೆಟ್ಟದ ಮೇಲೆ ಇರ್ತಕ್ಕಂಥ ಸೀತಮ್ಮ, ಲವಕುಶರು ಮತ್ತು ಲವಣ ಕುಶರು ಇಲ್ಲೇ ಹುಟ್ಟಿದಂಥ ಸ್ಥಳ ಇದು. ಈ ಒಂದು ಸ್ಥಳದಲ್ಲಿ ನಾವು ಏನು ಭಕ್ತಾದಿಗಳು ಬಂದು ಯಾವುದೇ ಹರಕೆ ಮಾಡಿಕೊಂಡ್ರು ಕೂಡ ಹರಕೆ ನೆರವೇರುತ್ತೆ ಇಲ್ಲಿ ಆವಣಿ ಜಾತ್ರೆಯಲ್ಲಿ ವಿಶೇಷವಾಗಿ. ಅದೇ ರೀತಿ ಕೂಡ ಈ ಭಕ್ತಾದಿಗಳು ಬರ್ತಕ್ಕಂಥ ಊಟದ ವ್ಯವಸ್ಥೆ ಇದೆ ಇಲ್ಲಿ. ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಕೂಡ ಊಟ ಊಟ ತಿನ್ನಬೇಕಾಗ ಊಟ ಮಾಡಬೇಕಿಲ್ಲಿ. ಅದೇ ರೀತಿ ಕೂಡ ನಾನು ಈ ಒಂದು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ಏನು ಇವತ್ತು ಬರ್ತಕ್ಕಂಥ, ನಾಳೆ ಬರ್ತಕ್ಕಂಥ ಜನಗಳಿಗೆ ಎಲ್ಲರೂ ಕೂಡ ಯಾವುದೇ ರೀತಿ ಕೂಡ ಅವರಿಗೆ ಅಹಿತಕರ ಘಟನೆ ನಡೆದಂತೆ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಮತ್ತು ಏನು ಪೊಲೀಸ್ ಬಂದೋಬಸ್ತು ಹೆವಿ ಜಾಸ್ತಿ ಬಂದೋಬಸ್ತ್ ಕೊಡಬೇಕು ನಾಳೆ ಒಂದು ಇದು ಜಾತ್ರೆ ಮಹೋತ್ಸವಕ್ಕೆ. ಯಾವ ಯಾವುದೇ ರೀತಿ ಕೂಡ ಅಹಿತಕರ ಘಟನೆ ನಡೆದಂತೆ ನೀವು ಮಾಡಬೇಕು ಅಂತೇಳಿ ಮನವಿ.